ಕಣ್ಣು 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 ಕಣ್ಣಿಕೇರಿ ಪೊಣ್ಣನಾಯಿ ಆ ಕಣ್ಣು ಕಣ್ಣು ಒಂದು ತೂಪೆ ಕಣ್ಣು ಕೇರಿ ಪೊಣ್ಣನಾಯಿ ಕಣ್ಣು ಕಣ್ಣು ಕೇಯರಪ್ಪ ದಾನೆ ಸಿಂಗರ ಯಾರು ಮದ್ಮೆಯಾದು ಮದ್ಮೆಯಾದು ಪೆಪ್ಪ ಪೆಪ್ಪೆ ಡುಮ್ ಡುಮ್ ಪೆಪ್ಪ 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 ಡುಮ್ ಡುಮ್ ಪೆಪ್ಪ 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 ಡುಮ್ ಡುಮ್ ಪೆಪ್ಪ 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 ಪೆಪ್ಪ. ನಿನ್ನ ಯಾನು ಮದ್ವೆಯಾದ ಊರು ನಿಂಗಲ್ಲ ಪೋಪೆ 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 ಪೋಪೆ.
ಮಾರ್ ಗೊತ್ತಾನ್ ಬತ್ತೆ.
ಊಟೆ ಮಾರಾಯ ಮಾಲಿಗೆದ ಇಲ್ಲು ಕಟ್ಟುವೆ ಊರು ಗಿಡಿ ಕಪ್ಪಲುನು ಯಾನು ಪಾಡವೆ ಕೇರಿ ಪೊಣ್ಣನಾಯಿ ಕಣ್ಣು ಕಣ್ಣು ಒಂದು ಕಣ್ಣು ಕೇಯರಪ್ಪ ದಾನೆ ಸಿಂಗಾರ ದಾನೆ ಸಿಂಗಾರ ದಾನೆ ಸಿಂಗಾರ ಓ ದಾನೆ ಸಿಂಗಾರ.
ನಾನು ಸಮ ಉಳ್ಳೆ ಒಂತೆ ಮರಳುಗಟ್ಟ ನಿಕ್ಕಲೇನ. ಚಂಚಲ.
ಮಂಕು.
ಚಂಚಲ.
ಮಂಕು.
ಸತ್ಯ ಹೇಳ್ತೇನೆ ಚಂಚಲ.
ಏನ?
ಇವತ್ತು ದಿನಾಂಡು ಗೊತ್ತುಂಡ ನಿನ್ನ ನಂಗೆ ತೂ ಅಂದೆಂಕ ನಿದ್ರೆ ಅನ್ಪನ ಬರ್ಪುಜಿ ಚಂಚಲ.
ಅದಕ್ಕೆ?
ಚಂಚಲ.
ಏನ?
ನಿನ್ನ ನಾನು ಮ
ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದ ತೇಲಾಡಿದೆ, ನಿನ್ನಿಂದಲೇ ನಿನ್ನಿಂದಲೇ ಕನಸಿಂದ ಶುರುವಾಗಿದೆ.
ಅವು ಸುರುಟು ಮಾತ್ರಿ ಒಂತೆ ಸಮಯ ಪೋಣಗ ಬೇತೀನಿ. ನಿನ್ನಿಂದಲೇ ನನ್ನಿಂದಲೇ ನಿನಗೊಂದು ಮಗುವ.
ಹಂಗೇನ?
ಚಂಚಲ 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 ಚಂಚಲ. ಆಪುಗಿಂದು ಒಂಜಿ ಬಗೆ ಪನ್ಬೇಡ ಚಂಚಲ.
ಈ ಹೆಚ್ಚಿನ ಬೆರಕೆ ಮಾರ.
ನಿನ್ನನ್ನು ಮದುವೆ ಆಗಿ ನಾನು ಸೈಪೆ ಚಂಚಲ. ನೀನಲ್ಲದೆ ನನಗೆ ಬೇರೆ ಗತಿ ಇಲ್ಲ ಚಂಚಲ. ಸೈತಲ್ಲ ಸೈತಲ್ಲ ಸೈತಲ್ಲ. ಚಂಚಲ ಚಂಚಲ, ನೀನಲ್ಲದೆ ನನಗೆ ಗತಿ ಇಲ್ಲ ಚಂಚಲ. ಆಪುಜಿಂದ ಒಂಜಿ ಬಗೆ ಬನೋಡ್ಸಿ ಚಂಚಲ ಚಂಚಲ ಚಂಚಲ.
ಏನಾಯ್ತು ನಿಮ್ಗೆ?
ನಾನು ನಿನ್ನನ್ನು ಮದುವೆ ಆಗ್ತೇನೆ.
ಅದಕ್ಕೆ?
ಆಪುಜಿಂತ ಒಂಜಿ ಬಗೆ ಹೇಳ್ಬೇಡ ಚಂಚಲ.
ನಾನು ಸೊಂಟ ಮುರಿತಿ ಏನ ನೀನು?
ನಿನಗೆ ನಾನು ಮಾಲಿಗೆ ಇಲ್ಲು ಕಟ್ಟಾದು ಕೊಡ್ಪೆ ಚಂಚಲ.
ಬೇಡ.
ಮಾಲಿಗೆ ಇಲ್ಲು ಕಟ್ಟಾದು ಕೊಡ್ಪೆ.
ಏ ಮಾಂಕು.
ಓ ಅವು ಮೊಲೆಗಟ್ನ.
ಮೊಲೆಗಟ್ಟನ ಹಾಲು ಹೋಯ್ತು ಬಿದ್ದ ಆಡುವಳೆ ನಾನು.
ಏನಾಯ್ತು?
ಮಂಕು ನಿಂಗೆ
ಚಂಚಲ, ನನಗೆ ನೀನಿಲ್ಲದೆ ಬದುಕುವ ಶಕ್ತಿ ಇಲ್ಲ ಚಂಚಲ.
ಅದಕ್ಕೆ
ನಾನು ಅಂತಹ ಶಕ್ತಿಯನ್ನು ಕಳೆದುಕೊಂಡಿದ್ದೇನೆ ಚಂಚಲ.
ಹಾ
ನೀನಲ್ಲದೆ ನನಗೆ ಬೇರೆ ಗತಿ ಇಲ್ಲ ಚಂಚಲ. ಮದುವೆ ಅಪ್ಪೆ ಪನ್ಪುನ ಒಂಜಿ ಶಬ್ದವನ್ನು ನೀನು ಹೇಳಿದ್ರೆ ಚಂಚಲ, ಈ ಗಳಿಗೆಯಿಂದ ನನ್ನದೆಲ್ಲ ನಿನ್ನದು, ನಿನ್ನದೆಲ್ಲ ನನ್ನದು,
ಹಾ ಹಾ ಏನ ಮಂಕು?
ನಿನ್ನ ಕಷ್ಟ ಎಲ್ಲ ನನ್ನದು, ನನ್ನ ಸುಖ ಎಲ್ಲ ನಿನ್ನದು ಚಂಚಲ.
ಹಾ ಮಂಕು, ನಿನ್ನ ನನ್ನ ಮದ್ವೆ ಆಗ್ತೀಯೇನ?
ಚಂಚಲ. ಹೌದು ಚಂಚಲ. ಅಂದು ಚಂಚಲ.
ನನ್ಗೂ ಮನಸ್ಸೈತಿ ಮಂಕು.
ಆ ಪುಜತ್ ಮನಸ್ಸೈತೆ ಮನಸ್ಸುಂಡು ಒಂದು
ಅಂಚ ಬನ್ನಿ
ಮಂಕು
ಓ ದೇರಿ ಅಂದರ್ ಮುಗತ್ತೆ ನಮ್ಮನೆ ಕಾರ್ ಬರ್ತದೆ. ಏರ್ಲ ತೂತುನ ಮರ್ಯಾದೆ ಗೊತ್ತೊಂದ ಏರ್ಲ ತೂತು ಜೀವಿ.
ಅದ
ಮಂಕು
ಸಬಾಸ್ ಮಂಕು ಸಬಾಸ್.
ಏನ ಏನ ಮಂಕು, ಮದುವೆ ಆದ್ಮೇಲೆ ನಿನ್ನದೆಲ್ಲ ನನ್ನದು.
ಏನಿಲ್ಲ. ಮದುವೆ ಆದ್ಮೇಲೆ ನನ್ನದೆಲ್ಲ ನಿನ್ನದು, ನಿನ್ನದೆಲ್ಲ ನನ್ನದು.
ಹೆಚ್ಚಿನ ಮಾರಾಯ.
ಏ ಏನ ಏ ಮಂಕು, ಮನೆ ನನ್ನದು, ಆಸ್ತಿ ನನ್ನದು, ಎಲ್ಲ ನನ್ನದು ಮಂಕು.
ಹಾ ಹೌದು ನಿನ್ನದು ಎಲ್ಲ. ನನ್ನಲ್ಲಿ ಒಂದು ಗಾಡಿ ಉಂಟು ಗೊತ್ತುಂಟು, ಹೊಸ ಗಾಡಿ, ಬಿಡ್ಲಿಕ್ಕಿಲ್ಲ.
ಗಾಡಿಯು ನನ್ನದೇನ? ಯಾವುದೇ? ಮತ್ತೆ
ಹೀಗೆ ಹೋಗುವ ಜಾಗವನ್ನು ಒತ್ತಿಗೆ ಕುಳ್ಳಿದ್ರೆ ಸಾಕು, ಅದೇ ಹೋಗುತ್ತದೆ.
ಹ, ಅದು ನನ್ನದು ಮಂಕು.
ಅಲ್ಲಿ ಎಲ್ಲಿಯಾದರೂ ತಪ್ಪಿ ಗುರಿಗೆ ಬಿದ್ದರೆ ಮತ್ತೆ ಎಲ್ಲ ಹೋಗುದು, ನಿನ್ನ ಹೋಗ್ತಾ ಇರ್ತದೆ.
ಹಾಗಾದ್ರೆ ಮಂಕು ಎಲ್ಲ ನಂಗೆ ಕೊಡ್ತೀಯ?
ಎಲ್ಲ ನಿನಗೆ ಕೊಡ್ತೇನೆ, ಎಲ್ಲ ಕೊಡ್ತೇನೆ.
ಎಲ್ಲ ಕೊಡ್ತೀಯ? ನೀನು ನನ್ನದು, ನಿನ್ನ ಆಸ್ತಿಯು ನನ್ನದು, ಮನೆಯು ನನ್ನದು, ಎಲ್ಲ ನನ್ನದು.
ಹೌದು, ಎಲ್ಲ ನಿನ್ನದೇ. ಹೌದು ನಿನ್ನದೇ.
ಹ್ಮ್ ಮಂಕು,
ಏ ಚಂಚಲ, ನನ್ನದೆಲ್ಲ ನಿನಗೆ ಕೊಡ್ತೇನಲ್ಲ, ಎಲ್ಲ ನೀನು ತೆಕೊಂಡು ಒಂದು ವೇಳೆ ನಾನು ಬರ್ಬತ್ತಾದ್ರೆ ಎಂತ ಮಾಡ್ತೀನಿ?
ಹ್ಮ್ ಹ್ಮ್ ಮಂಕು ಏನಾದ್ರೆ
ನಾನು ಎಲ್ಲಿಯಾದರೂ ನಷ್ಟ ಅನುಭವಿಸಿದ್ರೆ ಏನ್ ಮಾಡ್ತಿ?
ಹ್ಮ್ ಓನಲ್ಲ ನೀನೆಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ.
ಏನಲ್ಲ
ಇಂಚ ಬನ್ನಿತಾನೆ.
ಅಂದು ಯಾತ ಸುರುಟು ಬಣ್ಣ ಹಿಡ್ದಿಲ್ಲ ಅಂಚಿತ್ತನ ಎಷ್ಟೆಷ್ಟೆ ಪತ್ಯೊಲಿನ ಹಾಳು ಮಾಡ್ಪುನ ನಿಗುಲು ತಿಕ್ಕ ಇನಿ ಮುಟ್ಟ ಪತ್ಯದೊಂದು ಅರ್ಥ ಒಂಜಿ ನರಮನೆ ಗೊತ್ತಿಪ್ಪ ಮಾತೆರ್ಲ ಬನ್ಪುನ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಅಂದು ಎಂಚಿನ ಆಯ್ತ ಅರ್ಥ ಗೊತ್ತುಂಡ?
ಏನ ಮಂಕು? ಯಾಕ? ಏನು ಮಂಕು?
ನೀನಲ್ಲ ಅಂತಲ್ಲ ಅರ್ಥ.
ಹ್ಮ್
ಓ ನಲ್ಲ, ನೀನೇ ನಲ್ಲ, ಈ ಕರಿಮಣಿ ಮಾಲೀಕ ನೀನಲ್ಲ ಅಂತ ಹೇಳುದು.
ಹೌದೇ?
ನಿನ್ನದೇ ಕರಿಮಣಿ ಅಂತ ಹೇಳುದು, ನೀನು ಅಲ್ಲ ಅಂತಲ್ಲ.
ನಾನು ನಾನು ಕೂಡ ಅದನ್ನೇ ಹೇಳಿ
ನಿಕುಲು ಮಾತಾಯಿನೇ ಹಾಗೆ ಹೇಳುದು. ಎಲ್ಲಿಯಾದ್ರೂ ಉಪೇಂದ್ರ ಕೇಳಿದ್ರೆ ಕುಂಟಾರ್ದಿಲ್ಲ
ನಾನು ನನ್ನ ಮದುವೆ ಆಗ್ತೀನಿ.
ಮದುವೆ ಆಗ್ತಿಯಲ್ಲ ಮತ್ತೆ ಯಾಕೆ?
ಹಾ.
ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಶುರುವಾಗಿದೆ. ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಶುರುವಾಗಿದೆ.
ಓ ತಂಗಿ ಎಲ್ಲಿದ್ದಾಳೆ?
ಇಲ್ಲಿ ಕ್ರಮ ಎಲ್ಲ ಮರ್ಲೆ.
ಏ
ಪಾಪಿ, ಯಾರ ಬಾರೆ ಕಡೆ.
ಏನಕ್ಕೆ ಜೋರ್ ಮಾಡ್ಬೇಡ?
ಭಾಷೆ ನಿಂಗೆ,
ಲಾಗಿಟ ಭಾಷೆ ಇದೆಯಾ?
ಭಾಷೆ ನಿನಗೆ, ನಿಂಗಲ್ಲ ಮರೆ, ಅವಳಿಗೆ ಭಾಷೆ ಇಲ್ಲ ಅಂತ ಹೇಳಕತ್ತೀನಿ.
ನಿಂಗಾಲ್ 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 ತಿಂದದೆ ಇಂಚ ಮಲ್ಪುಣೆ ಭಾಷೆ ಇಲ್ಲ ಮಾತ್ರ.
ಭಾಷೆ ನಿನಗೆ. ಅಯ್ಯಪ್ಪ, ಯಾಕೆ ಹೊಡೆಯಕತ್ತಿ? ಯಾಕೆ ಹೊಡೆಯಕತ್ತಿ? ಯಾಕೆ ಹೊಡೆಯಕತ್ತಿ? ಯಾಕೆ ಕೊಡಗ?
ನೀನು ಬೇಜಾರು ಮಾಡಬೇಡ, ನೀನು ಬಾ, ನೀನು ಬಾ. ಇವರೆಲ್ಲ ಹೀಗೆ ಖಂಡನಿ ಬುಡಿಯತಿ ಒಂದು ನಾವು ಏಕಾಂತದಲ್ಲಿರುವಾಗ ನಿನ್ನದೆಂತದ ನಿನ್ನದು?
ಯಾರ ಯಾರ ಕೆಂಡನ ಬಿಡದಿ?
ನೀನು ಬೇಜಾರು ಮಾಡಬೇಡ, ನೀನು ಬೇಜಾರು ಮಾಡಬೇಡ.
ಖಂಡನೆ ಖಂಡನೆ ಅಂತ ಹೇಳಿ ಜನ ಎಲ್ಲಿ ತುಳಿತಾ ಇದ್ದೀಯ?
ಖಂಡನಿ ಖಂಡನಿ ಬುಡಿಯತಿ ನಾವು ಏಕಾಂತದಲ್ಲಿರುವಾಗ ಉಪದ್ರ ಮಾಡ್ತೀವಿ.
ಹಾ ಹಾ ಏಕಾಂತದಲ್ಲಿ ಅಂತ ಬೊಜ್ಜ ನಿಂದು
ಬರ್ಪಿ ಜನ್ಮದಲ್ಲಿ ಬರ್ಪಿ ಜನ್ಮದಲ್ಲಿ ನೀನು ನಾಯಿಯಾಗಿ ಹುಟ್ಟುತ್ತೀನಿ.
ಏ
ಹಾ, ಗಂಡನಿ ಬುಡಿದು ಒಟ್ಟಿಗಿರುವಾಗ ಉಪದ್ರ ಮಾಡಿ ಗೊತ್ತುಂಟ ನಿನಗೆ? ಕತೆ ಗೊತ್ತುಂಟಾ?
ಗೊತ್ತುಂಟ ಅದು ನಿನಗೆ.
ಹಾ,
ಯಾರೇ ಯಾರೀಗ ಯಾರು ನಿನಗೆ ಬುಡದ್ಯಾ?
ಇವರು
ಯಾರು ಇವಳು?
ನೀನು ಕೋರಿಬೇಡಿಯ ಇಂತ ಎಲ್ಲ ತೋಟಕ್ಕೆ ಗೊಬ್ಬರ ಹಾಕುವವರು ಸೇದಿದ್ದೀಯ ಬಂಡಾಟ.
ಗೊಬ್ಬರ ಹಾಕೋದಲ್ಲ ಪಾಪಿ. ಇವ್ ಇವಳು ನಿನಗೆ ಬುಡದ್ಯಾ?
ಹಾ ಹಾ, ಯಾವಾಗ ಬಣ್ಣು ಬಣ್ಣು ಹಾ ಬಣ್ಣು.
ಇವಳು ಬುಡದ್ಯಾ? ಅವಳು ಯಾರು ಗೊತ್ತಾ? ಯಾರು ಗೊತ್ತಾನೆ? ಹಕ್ಕ ತುಂಬವನೇ. ಯಾರು ಪೊಣ್ಣು? ಪೊಣ್ಣಾದ್ರೆ ಅಲ್ಲಿ ಹೋಗ್ತ್ಯಾ? ಹೋಗ್ತಾನೆ ಪೊಣ್ಣಾದ್ರೆ? ಹಾ, ಅಜ್ಜಿಯು ಪೊಣ್ಣೆ, ಹೋಗ್ತೀಯ ಅಲ್ಲಿ? ಹೋಗ್ತೀಯ?
ನಿನ್ನ ಅಜ್ಜ ಆದ್ರೆ ನೋಡುವ.
ನನ್ನ ಅಜ್ಜಿ ಆದ್ರೆ ಮೇಲಿದ್ದ ಹೋಗು. ಭಾಷೆ ಇಲ್ದಿದ್ದವನೇ. ಏ ಕೋಡಗ, ಸರಿ ಉಂಟು ಕೋಡಗ. ಅವಳು ಯಾರು ಗೊತ್ತೇನ?
ನನ್ನ ಬುಡೆದ್ದಿಗೆ ಎಲ್ಲಿಯಾದ್ರೂ ಉಪದ್ರ ಮಾಡಿ ನನ್ನ ಕರ್ಲು ಕರಿತ ಮಕ್ಕ.
ನಿನ್ನ ಬುಡದಿಯಲ್ಲ ಮಾರ್ಯ, ನನ್ನ ತಂಗಿಯದಳ ಅವಳು.
ನಿನ್ನಿಂದಲೇ
ಎಂಕ ವರ ಏಳರ ಏರಿನಾಗ ಅಂದಾಜು ಆಪುಜಿ.
ನಿನ್ನಿಂದಲೇ ಅತ್ತು, ನನ್ನಿಂದಲೇ ನನ್ನಿಂದಲೇ ನಿನ್ನ ಪುನಃ ಬೂರ್ತದಲೇ. ಬಾಯಿಲಿ ಬಾರ ಬಾಯ್ ಮಂಗ್ಯ ನನ್ನ ಮಗನ. ಯಾರು ಗಂಡಸರಿಲ್ಲ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳನ್ನ ಮಂಡೆ ಬೋಳಿಸ್ಕೊಂಡು ಇಲ್ಲಿ ಎಲ್ಲ ಭಸ್ಮ ಹಾಕಿ ಏನೇನು ಮಾಡ್ಕೊಂಡು ದುಡ್ಡು ಕೊಟ್ಟು ಆಮಿಷ ಕೊಟ್ಟು ಒಳಗಾಗ್ಲಿಕ್ಕೆ ನೋಡ್ತಿದ್ಯಾನ ನನ್ನ ತಂಗಿಯನ.
ಮಂಕು ಮಂಕು.
ನಾವು ಬೆಳಗ್ಗೆ ಮುಂಚೆ ಹಾರ ಹಿಡ್ಕೊಂಡು ಸೈಂಗೋಲ್ ಹಿಡ್ಕೊಂಡು ನಾವು ಗರ್ಭಲಿಕ್ಕೆ ಹೋದ್ರೆ ದಿನದ ಪಗಾರ ಮಾಡ್ಕೊಂಡು ಬರ್ತೀವಿ ತಿಳ್ಕ. ಮಾನ ಮರ್ಯಾದೆ ಬಿಟ್ಟು ವ್ಯವಹಾರ ಮಾಡಂಗಿಲ್ಲ ನಾವು ಗೌಡ್ರ ಮಕ್ಕಳದವ. ಏ ಗೌಡ್ತಿ ಎಷ್ಟು ಹೇಳಕ್ಕಿಲ್ಲ ನೀನು? ಅವನೊಟ್ಟಿಗೆ ಅವನ ದುಡ್ಡು ಐತೆ ಅಂತ ಹೇಳಿ ಮಲ್ಕೊಂಡಿದ್ದೇನ ಈಗ ಮಗನೇ?
ಏ ಕಡೆಗೊಂದು ಶಬ್ದ ಹೇಳಿದ್ದು, ಯಾರ ಮಕ್ಕಳು ಯಾರ ಮಕ್ಕಳು?
ಹ? ನಾವು ಗೌಡ್ರ ಮಕ್ಕಳ.
ನೀವು ಗೌಡ್ರ ಮಕ್ಕಳೇ. ಅಲ್ಲಿ ಮೂಜಿ ಮೂಜರೆ ಸಾವಿರ ಹತ್ರವನ್ನ ಮಾಡಿದ್ದಾಯ್ತು.
ನಿನಗೆ ಅದೆಲ್ಲ ಬೇಡ ನಿನಗೆ.
ನೀನವಳ ಕೊಲೆಯನ?
ನೋಡು
ಬಾವಾ ಬಾವಾ ಬಾವಾ, ಅಯ್ಯೋ ಬಾವಾ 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 ಬಾವನ ಮೋನೆ
ಎಂತ ಮಾರ್ರೆ ಮೂಸಿ ಮೋನೆ
ಮೋನೆ ಬಾವನ ಮೋನೆ ಮೋನೆ ಕುಜಾಲುಂಡು. ಬಾವಾ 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 ಬಾವಾ, ನಿನ್ನ ಮಗಳನ್ನು ನನಗೆ ಕೊರ್ಪೆ ಅಂತ ಬಾವಾ ಬಾವಾ, ಮಗಳನ್ನು ಕೊರ್ಪೆ ಅಂತ ಹೇಳಿದ್ರೆ ನಾನು ನಕ್ಕುದಿಲ್ಲ ಬಾವಾ ಬಾವಾ
ಏನ ಏ
ಬಾವಾ ಬಾವಾ
ಏನ್
ಬಾವಾ ಬಾವಾ
ಏನ್ ಮರ್ಯಾದೆ ತಳಭಾಗದೆಲ್ಲ ಚುಚ್ಚಾಕೈತಿ.
ಬಾವಾ ಬಾವಾ ಬಾವಾ, ಮಗಳನ್ನು
ಏನದು ಅಷ್ಟೇ ದೊಡ್ಡದೆಲ್ಲ ಹಾಕೊಂಡು ಬಂದ್ರೆ ಚುಚ್ಚಾಕೈತಿಲ್ಲ ಇದ್ದೀರಿ.
ಮೆಗದಿಯನ್ನು ಕೊಡ್ತೇನೆ ಅಂತ ಒಂದು ಬಾವಾ ಬಾವಾ, ನೀನು ಒಂದು ಶಬ್ದ ಹೇಳಿದ್ರೆ ಬಾವಾ ಇನ್ನು ಬುಕ್ಕ.
ಮೆಗದೇನು ಕೊಡೋದಲ್ಲ ಮಗನೇ, ನೀ ಹಾಳು ಬಿದ್ದು ಹೋಗ್ತಿ. ಯಾಕೆ ಅಂತ ಹೇಳಿದ್ರೆ ಮೆಗ್ದೇನು ಕೊಡಂಗಿಲ್ರಿ. ಯಾಕೆ ಕೊಡೋದಿಲ್ಲ?
ಯಾಕೆ?
ಹೆಣ್ಣು ಮಕ್ಕಳ ವಿಚಾರಕ್ಕೆ ಹೋದ್ರೆ ಏನಾಗ್ತದೆ ನಿಮ್ಗೆ? ಪುರಾಣದ ಗೊತ್ತೈತೇನಿ?
ಯಾವುದು?
ಹಾ, ಅವತ್ತು ಸೀತೆಯನ್ನು ಅಪಹರಿಸಿದಂತ ರೇವಣ್ಣನ ಕಥೆ ಏನಾಗೈತೆ ನಿಮ್ಗೆ ಗೊತ್ತೇನು?
ರೇವಣ್ಣ ಅಲ್ಲ ಸೀತೆಯನ್ನ ಅಪಹರಿಸಿದ್ದು, ರೇವಣ್ಣ ಬೇರೆ ಯಾರನ್ನ ಅಪಹರಿಸಿದ್ದು ಮಾರ್ರೆ.
ಮತ್ತೆ ಯಾರ? ಇಲ್ಲ ಸೀತೆಯನ ಅವ್ವ ಯಾರವ?
ರಾವಣ.
ರಾವಣ. ರಾವಣನ ಕಥೆ ಏನಾಯ್ತು ಅಂತ ಗೊತ್ತಾಯ್ತ ನಿನಗೆ ಮಗನ? ನೋಡಿ, ಇಷ್ಟೊಸ್ತು ಪ್ರಜ್ವಲಿಸ್ತಾ ಇತ್ತು, ಈಗ ಅಲ್ಲಿಗೆ ನಂದು ಹೋಯ್ತು.
ಹ ಹೌದು.
ಹಂಗಾಗ್ತದ ಮಗನ ನಿನ್ನ ಪರಿಸ್ಥಿತಿ.
ಏ ಮಾರೆ ಏ ಮಾರೆ ಮಾರೆ, ನೀನು ಯಾರ ಬೇಕಾದ್ರೆ ಹೆಸರೇಳು, ನನಗೆ ಬಡಿದಿದೆ ನಾಲ್ಕೈದು ಸರ್ತಿ ಉಲಾಯಿ ಕುಲ್ಲಾಯಿರು ಕೊಂಡು ತೇರೇನು ಅಲ್ಲಿಗೆ ನಾನು ಮಾತ ಉಂಟದೆ ಇಂಡಿಯಾ.
ಈಗ ಮತ್ತೆ ಪ್ರಜ್ವಲ ಬಂದ. ಹ ಹ ನಮ್ಮದು ಹಾಗೆ ಏನು ಮಾಡಂಗಿಲ್ಲ, ನಿನ್ನಾಗೆ ನೇರ ಮಾತಾಡುವಂಗಿಲ್ಲ ನಾವು ವಿಚಾರ. ಏ ಯಾರು?
ಬಾವಾ. ಬಾವ ಮೆಗ್ಗಿನೊಂಜು ಕೊರ್ಪೇದ ಈ ಒಂಜಿ ಬಗಲಿ ಅಂಡ ಬಾವ, ಇವತ್ತಿಂದ ನಿನ್ನದೆಲ್ಲ ನನ್ನದು, ನನ್ನದು ಎಲ್ಲ ನಿನ್ನದು.
ಅದಂಗ ಆಗುದಿಲ್ಲ. ಬಾವೆ ಬಾವೆ ಬಾ. ಹ್ಮ್
ಸಿಸಿ ಸಿಸಿ
ಸೀಸಿ ಉಂಡುಗೆತ್ತ ಮಾರೆ, ಹೊರ ಹೋಯ್ತು ಸೀಸಿಗೆ ಮಾರೆ ಪೊಕ್ಕಡೆ ಧರ್ಮಕ್ಕೆ
ಹ್ಮ್
ಏ
ಅಪಪ್ರಚಾರ ಆಪುಂಡು.
ಮತ್ತೆ ಇಂಥದ್ದೆಲ್ಲ ಮಾತಾಡಿದ್ರೆ ಒಳಗೆ ಹೋಗುದೆ, ಮತ್ತೆ ಎಲ್ಲಿ ಹೋಗ್ತದೆ?
ಏ ಏನ?
ಬೇಕಾದ್ದು ಮಾತಾಡ್ರೆ ಎಲ್ಲೂ ಒಳಗೆ ಹೋಗುದಿಲ್ಲ.
ಸೀಸಿಗೆ ಸೀಸಿ.
ಏ ಹಂಗಲ್ಲ, ಏನು ಮಾತಾಡಕತ್ತಿ ನೀನ್?
ಹೆಂಗ ನನ್ನದ್ದೆಲ್ಲ ನಿನ್ನದು, ನಿನ್ನದ್ದೆಲ್ಲ ನನ್ನದು.
ಹೌದು ಹೌದು ಬಾವ, ಬಾವ ಅಂಥದ್ದು ಬೊಡ್ಚನ್ನ ಎಲ್ಲ ಕಲ್ಪನೆ ಮಾಡಬೇಡ ಬಾವ.
ಈ ಕಲ್ಪನೆ ಮಾಡ್ಕೊಳ್ಳೋಕೆ ಅಸಹ್ಯ ಆಗ್ತೈತಿ ಮರೆ. ಮತ್ತೆ ನನ್ನದೆಲ್ಲ ನಿಂದ, ನಿಂದೆಲ್ಲ ನಂದು.
ನಿನ್ನ ಕಷ್ಟ ಎಲ್ಲ ನನ್ನದು ಬಾವ, ನನ್ನ ಸುಖ ಎಲ್ಲ ನಿನ್ನದು ಬಾವ.
ಹ ಈಗ ನನ್ನ ತಂಗಿಯನ್ನ ನನ್ನ ತಂಗಿಯನ್ನ ಲಗ್ನ ಆಗ್ತಿ, ಅದಕ್ಕೆ ದುಡ್ಡು ಕೊಡ್ತಿ.
ನಿನಗೆ ಕಾಸು ಕೊಡ್ತೆ. ಹೌದು ಮಾರ್ರೆ, ಲಗಡಿ ದಿಗುದಲ್ಲ ಮದುವೆ ಆಗ್ತೇನೆ.
ಹಂಗಲ್ಲ,
ಮೆಗ್ದಿಯನ್ನು ಲಗಡಿ ದಿಗಿಸಿ ಲಗಡೆ ಆಗಿದ್ಯಾ?
ಲಗ್ನ ಆಗ್ತಿ ಏನು? ಲಗ್ನ ಆಗ್ತಿ. ಹಾ, ಲಗ್ನ ಅಲ್ಲ, ಲಗ್ನ ಆಗ್ತೀನಿ ತಗೋ.
ಆಯ್ತು ಆಯ್ತು,
ಅದೇ ನಿನಗೆ ಮನಸ್ಸು ಐತೇನೆ?
ಹಾ ಹೌದಣ್ಣ, ಅವನ ನೋಡ್ತಾ ನೋಡ್ತಾ ಶಾನಿ ಪ್ರೀತಿಯಾಗೈತಿ.
ಹೌದು ಕರ್ನೆ ಆಗಿ ಆಯ್ತು ಮತ್ತೆ
ಶಾನ ಪ್ರೀತಿನ ಕರ್ಮ. ತಂಗಿಯನ್ನು ತಪ್ಪಿಸ್ಕೊಂಡು ನನ್ನನ್ನು ತಪ್ಕೊಂಡು ಹೋಗ್ತಿ.
ಅಲ್ಲ,
ಬಾವಾ
ಹಾ ಅಲ್ಲ, ಹೌದು, ನಾನು ತೀರ್ಮಾನ ಮಾಡಂಗಿಲ್ಲ.
ಅಪ್ಪನಾಗ ಕೇಳ್ಬೇಕು.
ಈಗ ನೀನು ದುಡ್ಡು ಕೊಡ್ತೀಯಲ್ಲ, ಹಾಗಾದ್ರೆ ನೀನು ಬದಿಗಿರು, ನಂಗೆ ಇವ ಸಾಕು.
ಕೊಡ್ತೇನೆ.
ಹೌದು, ನಾ ದುಡ್ಡು ಕೊಡೋದಾದ್ರೆ ಸರಿ, ನಿಂದೆಲ್ಲ ನಂದಲ್ಲ. ಹಾಗಾದ್ರೆ ಆ ಗಾಡಿ ನಂದೆ, ಮನೆ ನಂದೆ.
ಯಾವುದು ಗಾಡಿ?
ಗಾಡಿ ಎಲ್ಲ ಹೇಳ್ತಾ ಇದ್ದೀವಿ ಹತ್ರ ಕೇಳ್ಕೊಂಡಿದ್ದಲ್ಲ ನಾನು.
ಅಯ್ಯೋ ಬಾವ, ನನ್ನ ಮನೆ ನಿನಗೆ ಕೊಡಿದ್ದು ಏನು ಬಾವ? ತಿಂಗಳು ತಿಂಗಳು ಪತ್ರಾಡಕ್ಕೆ ಕಂತು ನೀನೇ ಹಾಕು, ನನಗೆ ಯಾಕೆ? ನೀನೇ
ಅದೆಲ್ಲ ಬೇಡ ನನಗೆ.
ಹ್ಮ್ ಬಾವ, ನಿನಗೆ ಎತ್ತು ಕಾಸು ಕೊಡು, ನಾನು ಕೊಡ್ತೆ.
ಹಂಗಲ್ಲ ಬೇಡ, ಅದೆಲ್ಲ ನೀನು ಕೊಡ್ತಿ.
ಮದುವೆ ಮದುವೆ
ಆ ಮದುವೆ ನನ್ನ ಅಪ್ಪನ ಹತ್ರ ಕೇಳ್ಬೇಕು.
ಅಪ್ಪ ಸಾಯಿಲಿ ಮಾರ್ರೆ,
ನನ್ನ ಅಪ್ಪ ಅಪ್ಪ ಸಾಯ್ಲಿಲ್ಲ, ಸಾಯ್ಲಿಲ್ಲ, ಇನ್ನು ಬದುಕಿದಾರ.
ಏ ಅಪ್ಪ ಸೈತ್ರೆ.
ಇಲ್ಲಿ ಮಾರ್ರೆ, ಇಲ್ಲಿ ಮದುವೆ ಆಗುವ ಒಂಜಿ ರಡ್ಡು ಜೋಕ್ಲ ಬುಕ್ಕ ಜೋಕ್ಲೆ ಹೋಯ್ತು ಉಂಪು ಈ ಬುಕ್ಕ ಅಮ್ಮೆ
ಇಲ್ಲ, ಅವ್ರ ಹತ್ರ ಕೇಳ. ಇಲ್ಲ,
ಏ ಬೇಡ ಬೇಡ, ಅಪ್ಪನಲ್ಲಿ ಕೇಳ್ಬೇಕು.
ಒತ್ತೊಂದು ಬಿದ್ದ.
ನಿನ್ನ ದೊಡ್ಡ ದುಡ್ಡಿನವ್ರ ಬುದ್ಧಿ ಎಲ್ಲ ನನ್ನ ಹತ್ರ ತೋರಿಸ್ಬೇಡ. ಅದೆಲ್ಲ ಹಂಗಾಗಿಲ್ಲ. ನಾವು ಮರ್ಯಾದೆಯಲ್ಲಿ ಬದುಕೋರು. ಅಪ್ಪನ ಹತ್ರ ಹೋಗಿ ಕೇಳಿ ಅಪ್ಪನ ಒಪ್ಪಿ ಒಪ್ಪಿಗೆ ಕೊಟ್ಟ ಮೇಲೆ
ಅಪ್ಪ ಎಲ್ಲಿಂಟು?
ಬಿಜಾಪುರ.
ಮದುವೆ ಆಗುದು. ಬಿಜಾಪುರದಾಗೆ ಹೋಗ್ಬೇಕು. ಹ್ಮ್ ನಿನ್ನ ಗಾಡಿ ಬೇಡ, ನಮ್ದು ಎತ್ತಿನ ಗಾಡಿ ಉಂಟು, ಅದರಲ್ಲಿ.
ಬಿಜಾಪುರದಲ್ಲಿ ಉಂಟಾ? ನನ್ನ ಗಾಡಿಯಲ್ಲಿ ಹೋಗುವ. ಎತ್ತಿನ ಗಾಡಿ ಬೇಡ, ಅದಲ್ಲಿ ದಡ್ಕ ಬುಡ್ಕಾಗಿ ಅಲ್ಲಿ ಮುಟ್ಟುವಾಗ ನಾವಿಬ್ಬರು ಪರಬೇರಾಡ್ತಾ ಇದ್ದ.
ಹ್ಮ್ ಹಾ ಹಾ
ನನ್ನಲ್ಲಿ ಏಳು ಜನ ಕುಳ್ಳೋಣ ಮಲ್ಲ ಹೊಸ ಗಾಡಿ ಉಂಟು.
ಹೌದಾ?
ಹೌದು, ಮೂರು ಜನ ಅದೇ ಮಲ್ಲತ್ತಿಗೆ ಅಲ್ಲಿ ಹೋಗುದು.
ಏ ಅದು ಮೂರು ಜನಕ್ಕೆ ಯಾಕೆ ಏಳು ಜನ?
ಹೇ, ಮಲ್ಕೊಂಡು ಮಲ್ಕೊಂಡು ಹೋಗ್ಬೋದು.
ಅದಕ್ಕೆಲ್ಲ ಅದಕ್ಕೆಲ್ಲ ಬುಡ್ಲಿಕ್ಕೆ ಜನ ಇಲ್ಲ.
ಹಾ ಹಾ
ಹೀಗೆ ಒತ್ತುದು, ಒತ್ತಿ ಎದುರು ದೆಟ್ಟಿ ನಡು ತೆಟ್ಟಿ ಯಾನ್ ಜಪ್ಪೆ, ಐದು ಬುಕ್ಕ ದೆಟ್ಟಿ ಈ ಜೊತೋನು ಎದುರು ಉಂಬಳ ಜೊತೋನಲ್ಲಿ ರಡ್ಡು ಗುರಿಕ ಪೂರ್ಣಗ ಯಾನೆಲಾಗಿದೆ ಮಲ್ನ ಕೈ ತಲುಪೆ, ಈಲಾಗಿದೆ ಯಾನಿತ್ತು ನಲ್ಪೊಬ್ಬ
ಹಾ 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 ಈ ಗಾಡಿ ಬಿಡೋಂಗೆ ಯಾರಿಲ್ಲ.
ಯಾರಿಲ್ಲ.
ನಾವು ಮೂರು ಜನ ಮಲ್ಕೊಂಡ್ರೆ ಕಡೆಗೆ ಹೋಗ್ತದೆ.
ಹೌದು, ಆಯ್ತಾ, ಆತೆಗೆ ಹೋಗ್ತದೆ ಹೋಗ್ತದೆ.
ಹೌದೇನು?
ಹಾ ಹಾ.
ಎಲ್ಲಾದ್ರೂ ಗುಂಡಿಗೆ ಬಿದ್ರೆ ಗುಂಡಿಗೆ ಬಿದ್ರೆ ಏ ಹಂಗೆ ಯಾಕ್ಲೆ?
ಎಲ್ಲಿಯಾದ್ರೂ ಹೊರ ಎಲ್ಲರೂ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಹೋಗುವ ಬಿಜಾಪುರ ಹೋಗುವ ಹೋಗುವ.